Yellamma ಬಾರೆ ಮನೆಗೆ, ಸಂತಸವ ತಾರೆ ನಮಗೆ, ಎಲ್ಲಮ್ಮ ಬಾರೆ ಮನೆಗೆ.
ವರ್ಷದಲ್ಲಿ ಒಂದು ಬಾರಿ ಹೋಮ ಮಾಡುವುದೇ ಮನುಷ್ಯನಿಗೆ ಯಮಭಾರ ಅನಿಸುತ್ತೆ. ಆದ್ರೆ ಇಲ್ಲೊಂದು ದೇವಸ್ಥಾನದಲ್ಲಿ ಪ್ರತಿ ಅಮಾವಾಸ್ಯೆಗೂ ಹೋಮ ಹವನಗಳನ್ನು ಮಾಡಲಾಗತ್ತೆ. ಪ್ರತಿ ಅಮಾವಾಸ್ಯೆಗೂ ನೂರಾರು ಜನರು ಬಂದು ಯಲ್ಲಮ್ಮ ತಾಯಿಯ ಕೃಪೆಗೆ ಪಾತ್ರರಾಗ್ತಾರೆ.
ಎಲ್ಲಮ್ಮ ಬಾರೆ ಮನೆಗೆ, ಸಿರಿ ಬೆಳಕ ತಾರೆ ನಮಗೆ.
ಹೌದು, Chikkabanavara ಸಮೀಪ ಇರುವ Somashettihalli ಯಲ್ಲಿ ಪ್ರತಿ ಅಮಾವಾಸ್ಯೆಗೂ ಪ್ರತ್ಯಂಗಿರ ಹೋಮವನ್ನ ನಡೆಸಲಾಗುತ್ತೆ. ಪ್ರತಿ ಅಮಾವಾಸ್ಯೆಯ ದಿನ ನೂರಾರು ಜನರು ಈ ಹೋಮದಲ್ಲಿ ಪಾಲ್ಗೊಂಡು ತಾಯಿಯ ಕೃಪೆಗೆ ಪಾತ್ರರಾಗ್ತಾರೆ. ಮನೆಯಲ್ಲಿ ಪ್ರತ್ಯಂಗಿರ ಹೋಮ ಮಾಡಿಸುವುದು ಕಷ್ಟವಾದ್ರೆ ಇಲ್ಲಿ ಪ್ರತಿ ಅಮಾವಾಸ್ಯೆಯ ದಿನ ಪ್ರತ್ಯಂಗಿರ ಹೋಮದಲ್ಲಿ ಪಾಲ್ಗೊಳ್ಳಬಹುದು. ಇದೇ ರೀತಿ ಸಾಕಷ್ಟು ಜನ ಈ ಪ್ರತ್ಯಂಗಿರ ಹೋಮದಲ್ಲಿ ಪಾಲ್ಗೊಂಡು ಪರಿಹಾರವನ್ನ ಕಂಡುಕೊಂಡಿದ್ದಾರೆ. ಅದು ಅಲ್ಲದೆ ಹೋಮದಲ್ಲಿ ಪಾಲ್ಗೊಳ್ಳುವ ಎಲ್ಲರಿಗೂ ಕೂಡ ಉಚಿತ ಪ್ರಸಾದದ ವ್ಯವಸ್ಥೆಯೂ ಕೂಡ ಇರುತ್ತೆ.
ಈ ಪ್ರತ್ಯಂಗಿರ ಹೋಮ ಸುಮಾರು ಒಂದು ಹೆಚ್ಚು ಕಡಿಮೆ ಒಂದು ಒಂದು ವರ್ಷ ಎರಡು ತಿಂಗಳು ಲಾಸ್ಟ್ ಇಯರಿಂದ ಶುರುವಾಗಿದ್ದು. ಅವರು ತುಂಬ ಚಂದ್ರಪ್ಪ ಸರ್ನವರು ಈ ಪ್ರತ್ಯಂಗಿರ ಹೋಮ ಮಾಡಿ ತುಂಬ ಜನ ಕಲ್ಯಾಣ ಒಂದು ಸೇವೆಯನ್ನು ಮಾಡ್ತಾ ಇದ್ದಾರೆ.
ಹ್ಞೂ
ಇದರಿಂದ ಜನಕಲ್ ಜನಕ್ಕೆಲ್ಲ ತುಂಬ ಹೆಲ್ಪ್ ಆಗಿದೆ.
ಹಾಂ
ಆಗಲೇ ಕೆಲವೊಂದು ಜನ ಅನುಭವಿಸಿರ್ತಾರೆ, ಆಮೇಲೆ ನಮಗೂ ಕೂಡ ಇದರಿಂದ ಈ ಇಫೆಕ್ಟ್ ಗೊತ್ತಾಗ್ತಾ ಇದೆ.
ಹಾಂ
ಸೊ ಈ ವಿಷಯ ತುಂಬ ಖುಷಿ ಅನಿಸುತ್ತೆ. ನಾವು ಇದರಲ್ಲಿ ಪ್ರತಿ ಪ್ರತಿ ತಿಂಗಳು ಆದಷ್ಟು ಪ್ರಯತ್ನ ಮಾಡ್ತೀವಿ ಇದರಲ್ಲಿ ಪಾಲ್ಗೊಳ್ಬೇಕು ಅಂತ. ಒಂದೆರಡು ಬಾರಿ ಮಿಸ್ ಆಗಿದೆ, ಬಟ್ ತುಂಬ ಖುಷಿ ಅನಿಸುತ್ತೆ.
ಹಾಂ ಪ್ರತಿ ಅಮಾವಾಸ್ಯೆಗೂ ಬರ್ತೀರಿ ನೀವು?
ಆಮೇಲೆ ಚೆನ್ನಾಗಿದೆ ಸರ್ ಇದು. ಪ್ರತಿ ಅಮಾವಾಸ್ಯೆಗೂ ಆದಷ್ಟು ಬರೋ ಪ್ರಯತ್ನ ಮಾಡ್ತೀವಿ.
ಹಾಂ ಹಾಂ ಎಫೆಕ್ಟ್ ಆಗುತ್ತೆ.
ಹ್ಞೂ ಎಸ್ ಎಸ್ ಇದೆ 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 ಇದ್ರ ಇಫೆಕ್ಟ್ ಇದೆ.
ಹಾಂ
ಯಾಕಂದರೆ ನಾವು ನೋಡ್ತೀವಲ್ಲ, ಮೊದಲಿನಗಿಂತನೂ ಈಗ ನೋಡಿದ್ರೆ ಎಷ್ಟೋ ದುಗುಡುಗಳು ಕಮ್ಮಿ ಆಗಿದ್ದಾವೆ.
ಇಲ್ಲಿ ಅಮಾವಾಸ್ಯೆಗೊಮ್ಮೆ ಆಗ್ತದೆ.
ಹಾಂ
ನಾವು ಬರ್ತಾ ಇರ್ತೇವೆ ಇಲ್ಲೇ ದೇವಸ್ಥಾನಕ್ಕೆ.
ಹಾಂ
ಅವ್ರು ಹೋಮ ಇದೆ ಬನ್ನಿ ಅಂತ ಹೇಳಿದರು.
ಹಾಂ
ಫಸ್ಟ್ ಅಮಾವಾಸ್ಯೆಯಿಂದ ಬರ್ತೇವೆ. ಒಂದೊಂದು ಸಲ ಊರಿಗೆ ಹೋದಾಗ ಬರ್ತೇವೆ, ಇಲ್ಲಿಲ್ಲ ಅಂದ್ರೆ ಬರ್ತಾ ಇರ್ತೇವೆ ನಾವು.
ಹಾಂ ಎಷ್ಟು ಅಮಾವಾಸ್ಯೆಗಳಿಗೆ ಬಂದಿದ್ದೀರಿ ಇಲ್ಲಿ?
ನಾವು ನಾಲ್ಕೈದು ಅಮಾವಾಸ್ಯೆ ಬಂದಿದ್ದೀವಿ.
ಹಾಂ, ಏನು ಅನ್ನಿಸ್ತು?
ನಮಗೆ ಇಲ್ಲಿ ಬಂದು ಹೋಗಿಂದ ಭಾಳ ತುಂಬ ಶಾಂತಿ ಅನಿಸ್ತದೆ.
ಹಾಂ
ಮನೆಯಲ್ಲಿ ಏನು ತೊಂದರೆ ಇಲ್ಲ. ಇಲ್ಲಿ ಬಂದು ಹೋಗೋದ್ರಿಂದ ನಮಗೆ ಎಲ್ಲ ಸಮಸ್ಯೆನೂ ಬಗೆಹರಿದಿದೆ ಅಷ್ಟೆ.
ಹಾಂ ಎಲ್ಲ ಸಮಸ್ಯೆಗಳು ಬಗೆಹರಿದಿದೆ.
ಹ್ಞೂ ಹೌದು.
ಖುಷಿಯಾಗಿದೆ ಹೋಮದಲ್ಲಿ ಪಾಲ್ಗೊಂಡಿದ್ದಕ್ಕೆ?
ಹಾಂ, ಹೋಮದಲ್ಲಿ ಪಾಲ್ಗೊಂಡ್ರೆ ತುಂಬಾ ಖುಷಿಯಾಗಿದೆ. ಯಲ್ಲಮ್ಮ ತಾಯಿ ನೆನೆಸ್ಕೊಂಡ್ರೆ ಮನಸ್ಸಿನಲ್ಲಿ ಇದ್ದಾಳೆ ಅಷ್ಟೇ ಹೇಳ್ಬೋದು.
ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಹೋಮ ಹವನಗಳ ಮೇಲೆ ವಿಶೇಷವಾದ ನಂಬಿಕೆ ಇದೆ. ಆ ನಂಬಿಕೆ ಇಂದಿಗೂ ಕೂಡ ಜೀವಂತವಾಗಿ ನಡೆದುಕೊಂಡು ಬರ್ತಿರೋದು ಹೆಮ್ಮೆಯ ವಿಷಯ. ಅದು ಅಲ್ಲದೆ Somashettihalli ಯಲ್ಲಮ್ಮ ದೇವಸ್ಥಾನದಲ್ಲಿ ಹೋಮ ಹವನದಲ್ಲಿ ಪಾಲ್ಗೊಳ್ಳುವವರಿಗೆ ಯಾವ ರೀತಿ ಹೋಮದ ನಿಯಮಗಳನ್ನು ಪಾಲಿಸಬೇಕು ಎಂಬುದನ್ನು ಕೂಡ ತಿಳಿಸಿಕೊಡ್ತಾರೆ. ಒಟ್ನಲ್ಲಿ ಪ್ರತಿ ಅಮಾವಾಸ್ಯೆಯ ಪ್ರತ್ಯಂಗಿರ ಹೋಮವನ್ನು ನೂರಾರು ಜನರು ಇಂದಿಗೂ ಕಣ್ತುಂಬಿಕೊಳ್ತಾರೆ.
ಇಂದ ಬರ್ತಾ ಇದ್ದೀರಿ ದೇವಸ್ಥಾನ?
ಒಂದು ಎರಡು ಬಿಟ್ಟರೆ ಫುಲ್ ಎಲ್ಲ ಬಂದಿದ್ದೀನಿ ಸ್ವಾಮಿಯವರೇ, ಎಲ್ಲ ಸಾವಿರ ಬಂದಿದ್ದೀವಿ.
ಎರಡು ಅಮಾವಾಸ್ಯೆ ಬಿಟ್ಟು ಏನು ಅನ್ನಿಸ್ತು?
ಏನು ಎಲ್ಲ ನಾವೇನು ಅನ್ಕೊಂತೀವೋ ಅದೇನು ಆಗಲ್ಲ ಅನ್ನೋ ಮನಸ್ಸೇ ಇಲ್ಲ. ಏನು ಅನ್ಕೊಂಬತ್ತೀವೋ ಅದು ಆಗೇ ಆಗುತ್ತೆ.
ಹಾಂ ಹಾಂ ಹಾಂ
ಓ ಅದ್ರ ಬಗ್ಗೆ ಹೇಳಂಗೆ ಇಲ್ಲ. ಎಲ್ಲಮ್ಮ ಅಂದರೆ ಯಾರಿಗೂ ಹೇಳೋಷ್ಟೇ ಇಲ್ಲ.
ಹಾಂ ಹಾಂ
ನಾವೇನು ಅನ್ಕೊಂತೀವೋ ಅದು ಹಾಗೆ ಆಗುತ್ತೆ.
ಹಾಗೆ ಆಗುತ್ತೆ.
ನೂರಕ್ಕೆ ನೂರು ಹಾಗೇ ಆಗುತ್ತೆ ಸರ್.
ಹಾಂ. ಏನು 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 ಕಷ್ಟ ಇತ್ತು ನಿಮ್ಗೆ?
ಏನು ಕಷ್ಟ ಏನಾದರೂ ಹೇಳ್ಕೊಳ್ಳಿ, ಖುಷಿಗಾದ್ರೂ ನಾನು ಖುಷಿಗೆ ಅಳ್ತಾ ಇರೋದು, ನನಗೇನು ಟೆನ್ಷನ್ ಇಲ್ಲ, ಖುಷಿಗೆ ಅಳ್ತಾ ಇದ್ದೀನಿ.
ಹಾಂ ಹಾಂ ಹಾಂ
ಆ ಯಮ್ಮನ್ ನೋಡಿ ಖುಷಿಗಾದರೂ ಅಳ್ತಾ ಇದ್ದೀನಿ.
ಹಾಂ
ಏನು ಅನ್ಕೊಂತೀವೋ ಅದು ಮನಸ್ಸಲ್ಲಿ ಬೇರೆಯವ್ರಿಗೆ ಹೇಳೋದೇ ಬೇಕಲ್ಲ, ನಮ್ಮ ನಾವು ನಂಬಬೇಕು.
ಹಾಂ
ನಾವು ಯಾವ ಯಮ್ಮನ್ ನಾವು ಎಲ್ಲಮ್ಮ ಅಂತ ಒಂದು ಕಲ್ಲಿಟ್ಟು ಪೂಜೆ ಮಾಡಿದ್ರೆ ಎಲ್ಲಮ್ಮ ಅಂತೀವೋ, ಆ ಎಲ್ಲಮ್ಮ ನಮ್ಗೆ ಆಗೇ ಆಗ್ತಾಳೆ.
ಹ್ಞೂ ಹ್ಞೂ ಹ್ಞೂ
ಏನು ಕಷ್ಟ ಪರಿಹಾರ ಅಲ್ಲ ನಂಗೆ ಇಲ್ಲ, ಹೇಳ್ಕೊಂಡ್ ಬೇರೆಯವ್ರ ಬಗ್ಗೆ ಬೇಡ, ನಮಗಂತೂ ಹೇಳ್ಕೊಳೋಷ್ಟೇ ಇಲ್ಲ.
ಹ್ಞೂ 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 ಹ್ಞೂ
ಏನು ಅನ್ಕೊಂತೀವೋ ಕಷ್ಟ ಪರಿಪೂರ್ಣವಾಗಿ ಮಾಡ್ತಾಳೆ ಎಲ್ಲಮ್ಮ. ನಿಂಗೆ ನಾಲ್ಕು ದೋ ಉದೋ ಉದೋ.
ನಾವು ಫಸ್ಟ್ ಅಮಾವಾಸ್ಯೆಯಿಂದನೂ ಬರ್ತಾಯಿದ್ವಿ, ಫಸ್ಟ್ ಸ್ಟಾರ್ಟಿಂಗ್ ಆದಾಗಿಂದನೂ.
ಹಾಂ ಹಾಂ ಹಾಂ
ಅದು ತುಂಬ ಚೆನ್ನಾಗಿದೆ. ಈ ಯಾರ್ಯಾರು ಕಷ್ಟ ಇದೆಯೋ ಅವ್ರಿಗೆಲ್ಲ ಬಂದು ಆ ಯಮ್ಮನ ಅನುಗ್ರಹ ತಗೊಂಡು ಹೋಗ್ಬೋದು.
ಸೊ ಖುಷಿ ಅನ್ನಿಸ್ತಿದೆಯಾ ಹೋಮ?
ನಮ್ಮದೇ ದೇವಸ್ಥಾನ ಆದ್ರಿಂದ ನಮ್ಗೆ ಖುಷಿ ಅನಿಸ್ತಾ ಇದೆ. ಬಟ್ ಬರೋರು ಒಂದು ಅಭಿಪ್ರಾಯ ಅಷ್ಟೊಂದು ಖುಷಿ ಆಗ್ತಿದೆ ನೋಡೋದು.
ಹಾಂ
ಎಲ್ಲ ಚೆನ್ನಾಗಿ ಒಂದು ಇಂಪ್ರೂವ್ಮೆಂಟ್ ಆಗ್ತಿದೆ ಹಂಗೇನೆ. ಅಂದರೆ ಒಂದು ಸ್ವಲ್ಪ ಜನ ಗೊತ್ತಿರಲಿಲ್ಲ, ಈಗ ಗೊತ್ತಾಗಿ ಒಂದು ಸ್ವಲ್ಪ ಜನ ತುಂಬ ಜನ ಬರ್ತಿದ್ದಾರೆ.
ಹಾಂ ಹಾಂ ತುಂಬ ಜನ ಬರ್ತಾರೆ.
ಬನ್ನಿ, ಬಂದು ಆ ಅಮ್ಮನ ಅನುಗ್ರಹ ತಗೊಳ್ಳಿ, ಚೆನ್ನಾಗಿರ್ತೀರ, ಕಷ್ಟ ಎಲ್ಲ ಪರಿಹಾರ ಆಗುತ್ತೆ.
ಹಾಂ.
ಹುಣ್ಣಿಮೆಯ ದಿನಗಳಲ್ಲಿ ಭಕ್ತರದೆ ಜಾತ್ರೆಯಲ್ಲಿ ನಂಬಿರುವ ಜನರಿಗೆಲ್ಲ ನೀನಾದೆ ಭಾಗ್ಯದಾತೆ.
ಅಸಲಿ ಇಲ್ಲಿದೆ.
ದೀರ್ಘ ಬಾಳಿಕೆಯ ಸದೃಢ ಕಟ್ಟಡಕ್ಕಾಗಿ ಹಲವು ಮಿಶ್ರಣಗಳೊಂದಿಗೆ ತಯಾರಿಸಲ್ಪಟ್ಟ ಕಡಿಮೆ ತೂಕವಿರುವ ಗಟ್ಟಿಮುಟ್ಟಾದ.
R K I fly ash bricks and blocks, R K Industries, Kitnalli, Dasanapura hobli, Bengaluru north.